Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶುಕ್ರವಾರ ನಮಗೆ ಹೋಳಿ ಹುಣ್ಣಿಮೆ ಜೊತೆ ಗ್ರಹಣ ಕೂಡ ಇದೆ. ಲಕ್ಷ್ಮೀ ಜಯಂತಿ ಅಂತ ಕೂಡ ಕರಿತೀವಿ. ಆ ತಾಯಿ ಕ್ಷೀರ ಸಮುದ್ರದಲ್ಲಿ ಹುಟ್ಟಿದಂಥ ಸಮಯವನ್ನು, ಆ ಸಂದರ್ಭವನ್ನು ನಾವು ಲಕ್ಷ್ಮೀ ಜಯಂತಿಯನ್ನಾಗಿ ಪೂಜಿಸೋದ್ರಿಂದ ಹೋಳಿ ಹುಣ್ಣಿಮೆ ದಿನ ಆ ಬಣ್ಣಗಳು ನಮ್ಮ ಜೀವನದಲ್ಲಿ ಹೊಸತನವನ್ನು ತಂದುಕೊಡುವ ರೀತಿ ಈ ಪ್ರಯತ್ನಗಳನ್ನು ನಾವು ಪಟ್ಟಾಗ ನಮ್ಮ ಜೀವನ ಕೂಡ ಅದೇ ರೀತಿ ಒಂದು ಕಲರ್ಫುಲ್ ಅಂತ ಹೇಳ್ಬಹುದು. ಆ ಥರ ತುಂಬ ಚೆನ್ನಾಗಿರುತ್ತೆ. ಮಾಡುವ ಸ್ನಾನಕ್ಕೆ ಈ ವಸ್ತುಗಳನ್ನು ಬೆರೆಸ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಅಷ್ಟೇ ಸ್ನೇಹಿತರೆ, ಈ ಎಲ್ಲ ದಿನಗಳಲ್ಲೂ ಕೂಡ ನಾವು ಈ ವಸ್ತುಗಳನ್ನು ಹಾಕ್ಕೊಂಡು ಸ್ನಾನ ಮಾಡೋದಕ್ಕಾಗೋದಿಲ್ಲ. ಆದರೆ ನದಿಯ ಸ್ನಾನದಷ್ಟೇ ಶ್ರೇಷ್ಠವಾದಂಥ ಸ್ನಾನ ಅಂದರೆ ನಾವು ಮನೆಯಲ್ಲಿ ಈ ವಸ್ತುಗಳನ್ನು ಹಾಕ್ಕೊಂಡು ಸ್ನಾನ ಮಾಡಿದಾಗ ನಮಗೆ ನದಿ ಸ್ನಾನ ಆಗುತ್ತೆ. ಏಕೆಂದರೆ ಪ್ರತಿಯೊಬ್ಬರಿಗೂ ಕೂಡ ನದಿಯ ಹತ್ತಿರ ಮನೆಗಳಿರೋದಿಲ್ಲ. ಆದ ಕಾರಣ ಈ ಹೋಳಿಗೆ ನಾವು ಬೆಟ್ಟದ ನಲ್ಲಿಕಾಯಿಯನ್ನು ತುಂಬ ವಿಶೇಷವಾಗಿ ಬಳಸ್ತೀವಿ. ಸುಮಾರು ಜನಕ್ಕೆ ಇದರ ಬಗ್ಗೆ ಗೊತ್ತಿಲ್ಲ. ಕಾರ್ತಿಕ ಮಾಸದಲ್ಲಿ ಮಾತ್ರನೇ ತು ಒಂದು ಬೆಟ್ಟದ ನಲ್ಲಿಕಾಯಿಯನ್ನು ಅಂದರೆ ಆಮ್ಲವನ್ನು ಬಳಸ್ತೀವಿ ಅಂತ ಅಂದ್ಕೊಳ್ತಾರೆ. ಆದರೆ ಆಮ್ಲದ ಪುಡಿ ಕೂಡ ಸಿಗುತ್ತೆ. ಅದನ್ನು ನೀವು ತೆಗೆದು ಮನೆಯಲ್ಲಿ ಇಟ್ಕೊಂಡು ಸ್ನಾನದ ನೀರಿಗೆ ಒಂದಿಷ್ಟಿಷ್ಟು ಒಂದು ಪಿಂಚಷ್ಟು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಆರೋಗ್ಯ ಹಾಗೂ ನಮಗೆ ಐಶ್ವರ್ಯ, ಸುಖ, ಶಾಂತಿ ಎಲ್ಲವನ್ನೂ ಇದು ಒಂದು ಗಿಫ್ಟ್ ಥರ ಕೊಡುತ್ತೆ. ಇದನ್ನು ನೀವು ಮಾಡಿಕೊಂಡಾಗ ನಿಮಗೆ ತುಂಬಾ ಚೆನ್ನಾಗಿರುತ್ತೆ. ಸ್ನಾನಕ್ಕೆ ಇದನ್ನು ಬಳಸ್ಕೊಳ್ಳಿ. ಇಲ್ಲ ಅಂದರೆ ಚಿಟಿಕೆ ಕಲ್ಲುಪ್ಪು, ಒಂದು ಪಿಂಚಷ್ಟು ಅರಿಶಿಣ ಹಾಕ್ಕೊಂಡು ಸ್ನಾನ ಮಾಡಬಹುದು. ಆ ದಿನ ಶಿವಪಾರ್ವತಿಯನ್ನು ಕೂಡ ವಿಶೇಷವಾಗಿ ಪೂಜೆ ಮಾಡೋದ್ರಿಂದ ಆ ಕುಟುಂಬ ಸದಾಕಾಲ ಚೆನ್ನಾಗಿರುತ್ತೆ. ಮದುವೆ ಆಗದೇ ಇರುವಂಥವರಿಗೆ, ವಿಳಂಬ ಆಗ್ತಾಯಿದೆ ಅನ್ನುವಂಥವರು ಕೂಡ ಆ ತಾಯಿಯನ್ನು, ಪಾರ್ವತಿ ದೇವಿಯನ್ನು, ಶಿವಸ್ವಾಮಿಯನ್ನು ನೆನೆಸ್ಕೊಂಡು ಪೂಜೆ ಮಾಡೋದು. ಹಾಗೆ ಆ ದಿನ ಎಷ್ಟು ಶಕ್ತಿಶಾಲಿಯಾದಂಥ ತುಂಬ ಸರಳ ವಿಧಾನದಲ್ಲೇ ಉಮ್ಮತ್ತಿ ಗಿಡ ಅಂತ ಕರಿತೀವಿ ಸ್ನೇಹಿತರೆ. ಇದರ ಕಾಯಿ ಬರುತ್ತೆ, ಇಲ್ಲಿ ತೋರಿಸಿದ್ದೀನಿ. ಇದು ಶಿವಸ್ವಾಮಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಅದನ್ನು ದೀಪಾರಾಧನೆ, ಮೂರು ಬತ್ತಿಗಳು ಹಾಕಿ ದೀಪಾರಾಧನೆ ಮಾಡಿಬಿಟ್ರೆ ಮಾತ್ರ ಇರುವಂಥ ಕಷ್ಟಗಳು ನಿವಾರಣೆ ಆಗುತ್ತೆ. ಈ ಗಿಡ ಎಲ್ಲಾದರೂ ಕಾಣಿಸಿದ್ರು ಅದನ್ನು ಮುಟ್ಟಿ ನೀವು ಒಂದಷ್ಟು ಟೈಮು ಎಷ್ಟು ಬಾರಿ ಆದರೂ ಮುಟ್ಕೊಂಡು ಅದನ್ನು ಮುಟ್ಟುವಾಗ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ನಿಮ್ಮ ಮನಸ್ಸಿನ ಮಾತುಗಳನ್ನು ಬೇಗ ನೆರವೇರುತ್ತೆ ನಮಗೆ. ಹಾಗೆ ಆ ದಿನ ಈ ಅಡುಗೆಗಳನ್ನು ನಾವು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ತೊಗರಿಬೇಳೆ ಆಗಿರಬಹುದು ಅಥವಾ ಮೈಸೂರು ಬೇಳೆ ಆಗಿರಬಹುದು, ಈ ಬೇಳೆಕಾಳುಗಳಲ್ಲಿ ಯಾವುದೇ ರೀತಿಯ ಒಂದು ಸಾಂಬಾರನ್ನು ಮಾಡಬಾರ್ದು. ತೊಂಡೆಕಾಯಿಯನ್ನು ಕೂಡ ಬಳಸಬಾರ್ದು. ಇವುಗಳನ್ನು ಬಳಸಿದಾಗ ನಮಗೆ ಈ ಸಾಲ ಅನ್ನೋದು ಇರುತ್ತಲ್ವ, ಅದು ಜಾಸ್ತಿ ಆಗುತ್ತೆ. ಸಾಲಗಳು ಮಾಡ್ಕೊಂಡಿದ್ದೀವಿ, ತೀರಿಸೋದಕ್ಕಾಗೋದಿಲ್ಲ, ಇದ್ರ ಬಗ್ಗೆ ನಮಗೆ ಏನೂ ನೆಮ್ಮದಿ ಇಲ್ಲ ಅಂತ ಅಂದ್ಕೊಳ್ತೀವಿ ನೋಡಿ. ಸಾಲ ಯಾರು ಮಾಡಿರ್ತಾರೋ ಅವ್ರಿಗೆ ನೆಮ್ಮದಿ ಅನ್ನೋದೇ ಇರೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಅದೆಲ್ಲವೂ ಕೂಡ ತೀರಿಸುವ ಶಕ್ತಿ ಈ ರೀತಿಯ ಪರಿಹಾರಗಳು ಮಾಡಿಕೊಂಡಾಗ ನಮಗೆ ಆರಾಮಾಗಿ ಸಿಗುತ್ತೆ. ಆ ಗಿಡದ ಬೇರೇನಾದರೂ ನಿಮಗೆ ಸಿಕ್ಕಿದ್ರೆ ಅದನ್ನು ತಗೊಂಡು ಬಂದಿದ್ದೆ ಲಕ್ಷ್ಮೀದೇವಿಯ ಫೋಟೋ ಮುಂದೆ ಅದನ್ನು ತೊಳೆದು ಇಟ್ಬಿಟ್ಟು ನಮಗಿರುವ ಸಮಸ್ಯೆಗಳನ್ನು ಬಗೆಹರಿಸು ತಾಯಿ ಅಂತ. ಯಾರಾದರೂ ವ್ಯಾಪಾರದ ಸ್ಥಳಗಳು ಅದರಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ನಮ್ಮ ಮನೆ ಕೂಡ ಏನೂ ಅಭಿವೃದ್ಧಿಯಲ್ಲಿ ಇಲ್ಲ, ಮನೆ ಕಟ್ತಾ ಇದ್ದೀವಿ ಅದು ಕೂಡ ಏನೋ ನಿಂತೋಗ್ಬಿಟ್ಟಿದೆ, ಈ ಥರ ಅರ್ಧಕ್ಕೆ ನಿಂತೋಗ್ಬಿಟ್ಟಿದೆ ಅಂತ ಅಂದ್ಕೊಳ್ತೀವಿ ನೋಡಿ, ಅಂಥವರು ಇದನ್ನು ತಗೊಂಡು ಬನ್ನಿ. ಅಂದರೆ ಉಮ್ಮತ್ತಿ ಗಿಡದ ಬೇರನ್ನು ತಗೊಂಡು ಬಂದಿದ್ದೆ ನೀವು ಲಕ್ಷ್ಮೀ ಫೋಟೋ ಮುಂದೆ ಇಟ್ಟು ಕೇಳಿಕೊಂಡು ಸ್ವಲ್ಪ ಧೂಪ ತೋರಿಸಿ ಅದನ್ನು ಹೊಸದಾಗಿ ಮನೆಗಳು ಕಟ್ತಾ ಇದ್ದರೆ ಅಥವಾ ನಿಮ್ಮ ವ್ಯಾಪಾರದ ಸಂಸ್ಥೆಗಳಲ್ಲಿ ಒಂದು ಕೆಂಪು ಬಟ್ಟೆಯಲ್ಲಿ ಇದನ್ನು ಕಟ್ಟಿಬಿಟ್ಟು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಡಬಹುದು. ನಿಮ್ಮ ಮನೆಯಲ್ಲೂ ಕೂಡ ಇದನ್ನು ಇಡಿ. ಈ ರೀತಿ ಇಟ್ಟು ಕೇಳಿಕೊಂಡಾಗ ಈ ಹಬ್ಬದ ದಿನ ತಗೊಂಡು ಬಂದಾಗ ಮಾತ್ರ ನಮ್ಮ ಜೀವನದಲ್ಲಿ ನಮಗೆ ಎಲ್ಲವೂ ಮಿರಾಕಲ್ಸ್ ಥರನೇ ಆಗುತ್ತೆ. ಆಶ್ಚರ್ಯ ಪಡ್ತೀವಿ, ಅದ್ಭುತಗಳೇ ನಡೆಯುತ್ತೆ. ಏಕೆಂದರೆ ನಮ್ಮ ಕೈ ಮೀರಿ ಎಲ್ಲವೂ ಕೂಡ ಖುಷಿಯಾದಂಥ ವಿಚಾರಗಳು ನಡೀತಾ ಇದೆ ಅಂದರೆ ನಮ್ಗೆ ಅದು ಮಿರಾಕಲ್ಲೇ. ನಾವು ಎಕ್ಸ್ಪೆಕ್ಟೇಷನ್ನೇ ಇಟ್ಕೊಂಡಿರಲಿಲ್ಲ, ಅಷ್ಟು ಖುಷಿ ಸಂತೋಷ ಇದೆ ನಮ್ಮಲ್ಲಿ ಅಂತಂದ್ಬಿಟ್ಟು ನಮಗೆ ಈ ಹಬ್ಬ ಆ ರೀತಿ ಕೊಡುತ್ತೆ. ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಆ ದಿನ ತಪ್ಪದೇ ನೋಡಿ, ಪ್ರತಿ ಹಬ್ಬ ಹರಿದಿನಗಳಲ್ಲೂ ಕೂಡ ದಾನಗಳನ್ನು ಮಾಡಿದಾಗ, ಏಕೆಂದರೆ ಪ್ರತಿನಿತ್ಯ ನಾವು ಮಾಡೋದಕ್ಕಾಗೋದಿಲ್ಲ. ಹಸುವಿಗೂ ಅಷ್ಟೇ ಪ್ರತಿನಿತ್ಯ ಈಗ ಹೇಳುವ ಪದಾರ್ಥಗಳನ್ನು ನಾವು ತಿನ್ನಿಸೋದಕ್ಕಾಗೋದಿಲ್ಲ. ಅದು ಸೊಪ್ಪಾಗಿರಬಹುದು, ತರಕಾರಿ ಆಗಿರಬಹುದು, ಈ ಬೇಳೆಕಾಳುಗಳ ರೂಪದಲ್ಲಾಗಿರಬಹುದು. ಯಾಕಂದರೆ ಪ್ರತಿನಿತ್ಯ ಕೆಲಸಗಳ ಒತ್ತಡಗಳಲ್ಲಿ ಅಥವಾ ನಮ್ಮದೇ ಆದಂಥ ಏನೋ ತಲೆನೋವು ಅನ್ನೋದು ಇರುತ್ತೆ, ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಸಮಯದ ಅಭಾವ ಅಂತ ನಾವು ಏನೋ ಒಂದು ಹೇಳ್ಕೊಳ್ತೀವಿ. ಆದರೆ ಈ ಹಬ್ಬಗಳಲ್ಲಿ ಮಾಡಿದಾಗ ನಿಜವಾಗ್ಲೂ ಒಂದು ಬ್ಯಾಲೆನ್ಸ್ ಆಗುತ್ತೆ. ನಮಗೇನೆ ಗೊತ್ತಿಲ್ಲದೆ ಯಾರಿಗೋ ಏನೋ ಕಷ್ಟ ಕೊಟ್ಟಿರ್ತೀವಿ, ನಮ್ಮ ಪಾಪಕರ್ಮಗಳು ಏನಿರುತ್ತೋ ಅದು ಯಾವುದೋ ಒಂದು ರೂಪದಲ್ಲಿ ನಮಗೆ ಕಷ್ಟ ಕೊಡುವಂಥದ್ದು. ಅದಕ್ಕೋಸ್ಕರ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡಾಗ ಗೊತ್ತಿಲ್ಲದೆ ಮಾಡಿರುವಂಥ ತಪ್ಪುಗಳು ಅಥವಾ ಗೊತ್ತಿಲ್ಲದೆ ಯಾರಿಗಾದರೂ ನಾವು ನೋವು ಕೊಟ್ಟಿದ್ದರೆ ಅದೆಲ್ಲವೂ ಕೂಡ ಇಲ್ಲೇ ಮುಗಿದೋಗುತ್ತೆ. ದಾನ ಧರ್ಮ ಈ ಸಂದರ್ಭಗಳಲ್ಲಿ ಅದಕ್ಕೋಸ್ಕರ ಮಾಡಿಕೊಳ್ಬೇಕು ಅಂತ ಹೇಳುವಂಥದ್ದು. ನೀವು ಈ ದೀಪಾರಾಧನೆ, ಉಮ್ಮತ್ತಿ ದೀಪಾರಾಧನೆ ಅಂತ ಹೇಳಿದೆ ಅಲ್ವಾ, ಆ ಕಾಯಿ ಇದ್ದು ಅದನ್ನು ನೀವು ಮನೆಯಲ್ಲಿ ಶಿವಪಾರ್ವತಿಯ ಫೋಟೋ ಇದ್ದರೆ ಇಟ್ಟು ದೀಪ ಹಚ್ಚಿ ಈ ಥರ ಮಾಡಿದಾಗ ಯಾರಿಗೆ ನಮ್ಮ ಸಂಸಾರ ಚೆನ್ನಾಗಿಲ್ಲ, ಕಣ್ಣೀರಲ್ಲಿ ಕಾಲು ತೊಳೀತಾ ಇದ್ದೀವಿ ಅಂತ ಅಂದ್ಕೊಳ್ತಾರೆ ನೋಡಿ, ಅವರು ಮೊದಲು ಹಚ್ಚಿ ಸ್ನೇಹಿತರೆ, ಕುಟುಂಬ ತುಂಬ ಚೆನ್ನಾಗಿರುತ್ತೆ, ನೆಮ್ಮದಿಯಾಗಿರುತ್ತೆ, ತುಂಬ ಅನ್ಯೂನ್ಯವಾಗಿ ಇರ್ತಾರೆ. ಇನ್ನೊಬ್ಬರು ಇವರನ್ನು ನೋಡಿ ಒಂದು ಅಸೂಯೆ ಪಟ್ಕೊಳ್ಳುವ ಮಟ್ಟಕ್ಕೂ ಕೂಡ ಚೆನ್ನಾಗಿರ್ತಾರೆ. ಏಕೆಂದರೆ ಈಗ ಏನು ಚೆನ್ನಾಗಿಲ್ಲ, ನಾವು ಸುಮ್ಮನೆ ಮೇಲ್ನೋಟಕ್ಕಾದರೂ ಹಂಗಂಗೆ ಇದ್ದೀವಿ ಅಂದರೂ ಕೂಡ ಅದನ್ನು ನೋಡಿ ಕೂಡ ಹೊಟ್ಟೆ ಉರಿ ಬೀಳೋರು ತುಂಬ ಜನ ಇದ್ದಾರೆ. ಆ ಥರ ಕೂಡ ನಮಗೇನೂ ಆಗೋದಿಲ್ಲ, ಅಷ್ಟು ಅನ್ಯೋನ್ಯತೆಯಿಂದ ಇರ್ತೀವಿ. ಈ ರೀತಿಯ ದೀಪಾರಾಧನೆ ಮಾಡಿ ನೋಡಿ, ಅದು ಎಲ್ಲ ರೀತಿಯಲ್ಲೂ ಕೂಡ ನಮಗೆ ದುಡ್ಡೊಂದಿದ್ದರೆ ಎಲ್ಲ ರೀತಿಯ ಐಶ್ವರ್ಯ ಸಿಕ್ತು ಅಂತ ಅಂದ್ಕೊಳ್ತೀವಿ. ಆದರೆ ಆರೋಗ್ಯ, ನೆಮ್ಮದಿ, ಪ್ರೀತಿ, ಕಾಳಜಿ ಇವೆಲ್ಲವೂ ಎಲ್ಲಿ ಕೂಡಿರುತ್ತೋ ಅವ್ರು ಮಾತ್ರನೇ ಶ್ರೀಮಂತರು ಸ್ನೇಹಿತರೆ. ದುಡ್ಡಿದ್ದಾಗ ಮಾತ್ರ ಶ್ರೀಮಂತರಲ್ಲ, ನಾವು ಬಡವರಿದ್ದರೂ ಕೂಡ ಎಲ್ಲ ರೀತಿಯಲ್ಲೂ ಕೂಡ ನಗ್ನಗ್ತಾ ಇದ್ದೀವಿ ಅಂದರೆ ಅವರೇ ಶ್ರೀಮಂತರು. ಮಾಡ್ಕೊಂಡು ನೋಡಿ.